ಹಾಯ್ ಫ್ರೆಂಡ್ಸ್, ಎಲ್ಲರೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ ರೀ. ನಮ್ದಂತೂ daily routine ಸ್ಟಾರ್ಟ್ ಆಯ್ತು ರೀ. ಅರ್ಶಿಯ ಬೆಳಗ್ಗೆ ಎದ್ದಾಡ್ರಿ, ಓದ್ಕೊಳತ್ತಾಕಿ. ಕುರಾನ್ ಅದು ಓದಿದ್ಲಂತ್ರಿ, ನಮಾಜ್ ಮಾಡಿದ್ದು. ಬೆಳಗ್ಗೆ ಕುರಾನ್ ಓದಿ ನಮಾಜ್ ಮಾಡಿ ಓದ್ಕೊತ ಕುಂತಾಳ್ರಿ ಆಕಿ. ನಾನು ಚಾ ಹಾಕಿದ್ದೀನಿ. ಆರಿಫ ಹಾಸಿಗೆ ಎಲ್ಲ ತೆಗಿಯಾಕತ್ತಾಳ್ರಿ. ಚಹಾ ಕುಡಿದ್ವಿ, ಗ್ಯಾಸ್ ಕಟ್ಟೆಲ್ಲ ಸ್ವಚ್ಛ ಆತ್ರಿಪ್ಪ. ಎಲ್ಲ ಸಿಂಕ್ ಗಿಂಕ್ ಎಲ್ಲ ತೊಳೆದಿಟ್ಟೆ. ಅರ್ಶಿಯ ಬಾಂಡೆ ತೊಗೊಂಡ್ರೆ ಆರಿಫನೆಲ್ಲ ಒರೆಸಿದ್ಲು. ನೆಕ್ಸ್ಟ್ ನಾಷ್ಟ ಏನು ಮಾಡೋಣಮ್ಮ?
ನಾಷ್ಟ ಏನು ಮಾಡೋದು ನೋಡುವ.
ಏನು ಮಾಡೋದು ನಾಷ್ಟ ಅಂತ. ಅವಲಕ್ಕಿ ತಿನ್ನಂಗೆ ಆಗೋಲ್ತು, ಉಪ್ಪಿಟ್ಟು ತಿನ್ನಂಗೆ ಆಗೋಲ್ತು. ಗುರುವಾರ ಸಂತಿದನ್ರಿ ಇದು?
ಹಾಂ.
ಗುರುವಾರ ಸಂತೆ ಏನು ಶುಕ್ರವಾರ ಅನ್ರಿ ಇವತ್ತು.
ಶುಕ್ರವಾರ ಇವತ್ತು.
APMC ತೊಗೊಂಬಂದಿರ ಹಂಗಾದ್ರೆ?
ಹ್ಞೂ.
ಗಾಡಿ ಎಲ್ಲಿತ್ತು, ಗೋಡ ಎಲ್ಲಿತ್ತು?
ಅಲ್ಲೇ ಸ್ಟೂಲ್ ಮಾತೇಶ್ ಬಂದ.
ಹಾಂ.
ಆ ಸ್ಟೂಲ್ ಒಂದು ತಂದೆ
ಹಾಂ. ಇಷ್ಟು ತರಕಾರಿ ಐತ್ರಿಪ್ಪ, ಇದ್ರೊಳಗೆ ಏನು ಮಾಡ್ಬೋದು? ಗೋಬಿ ಐತ್ರಿ, ಆಮೇಲೆ ಕಡೆ ಕ್ಯಾರೆಟ್ ಐತ್ರಿ, ಕ್ಯಾರೆಟ್ ಅಲ್ರಿ ಅದು ಏನಂತಾರಲ್ಲ ಕ್ಯಾಬೇಜ್ ಐತಿ, ಬೀನ್ಸ್ ಅದಾವು, ಆಲೂಗಡ್ಡೆ, ಬದ್ನಿಕಾಯಿ, ಹೀರಿಕಾಯಿ. ಹೇಳ್ರಿ ನೋಡೋಣ, ಕಮೆಂಟ್ ಮಾಡಿ ನನಗೆ ಇದು ಮಾಡ್ಬೋದು ಇದು ಮಾಡ್ಬೋದು ಅಂತ ನಾನು. ಯಾಕಂದ್ರೆ ತರಕಾರಿ ಇರ್ತೈತಿ, ಏನು ಮಾಡ್ಬೇಕಂತ ಐಡಿಯಾ ಇರಂಗಿಲ್ಲ ನನಗೆ.
ಸ್ವಲ್ಪ ಆರಾಮ.
ಹಾಂ ರೀ. ನಮ್ಮ ಮಾರಿಪ ನೋಡ್ಲಿ ಸೋಯಾಬೀನು ಕಬಾಬ್ ಮಾಡ್ಯಾಳ್ರಿ, ಮಸ್ತ್ ಆಗ್ಯಾರಿ ನೋಡ್ರಿ. <laughs> ಕಟ್ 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 ಅನ್ನಕತ್ತಾವ. ನಾನು ಒಂದು ತಿಂದಿರಿಪ್ಪ ಮೊದ್ಲು, ಆರಾಮಿಲ್ಲ ಇಲ್ಲ ಅವನ್ನೆಲ್ಲ ತಿನ್ನಕ್ಕೆ ಹೋಲ್ರಿ ನಾನು.
ನಡಿ.
ನಮ್ಮ ಅರ್ಶಿ ಅಂತೀವ ಮಟನ್ ಇದ್ದಂಗೆ ಅದಾವ ಅಲ್ಲಿ ಅಂತ ಬಿಟ್ಲಕ್ಕೆ ತಿನ್ನಲಿಲ್ಲ. ಯಾಕೆ ಅರ್ಶಿಯ?
ನಾನು ಫಸ್ಟ್ ಹಂಗ ತಗೊಂಡಿದ್ದಿದ್ದು.
ಆಕೆ ಸೋಯಾಬೀನ್ ಇಷ್ಟ ಇಲ್ಲ ಅಂತ ಆಕಿ.
ಆಮೇಲೆ ಗೊತ್ತಾತಂಗಿದ್ದ ಮಟನ್ ಅಲ್ಲ ಚಿಕನ್ ಏನಂದು.
ನನ್ ಮಟನ್ ಹಂಗಲ್ಲ.
ನಮಗಂತೀವಿ ಏನ ಇವು ಏನಂತಿದ್ವಿ ನಾವು ಅಲ್ಲಿ ಸಂತ್ಯಾಗ ಹಸ್ತಿದ್ರಲ್ಲ, ಇವ್ನ ಯಾಕೆ ಇಷ್ಟು ಒಯ್ತಾರ, ಇವ್ನ ಯಾಕೆ ಇಷ್ಟು ಎದಕ್ಕೆ ಒಯ್ತಾರ ಅಂತಂದು.
ಹಾಂ
ಈ ಕಡೆ ಇತ್ತಿತ್ತ ಗೊತ್ತಾಗೈತೆ ನಮ್ಗೆ ಅವು ಏನು ಅಂತ ಅನ್ನೋದು.
ಹಾಂ ಹಾಂ
ಹೆಂಗೆ ಮಾಡ್ಯಾರ ನೋಡ ಅವನೊಂದು.
ನಿಮ್ಮ ಮನ್ಯಾಗ ಎಲ್ಲಿ ಸಿಗ್ಬೇಕಿಂತಾವ?
ನಮ್ಮೂರಾಗಲ್ವ, ಇಲ್ಲೇ ಹೇಳಿದ್ ನಾನು. ನಮ್ಮೂರಾಗ ಏನು ಸಿಗಲ್ಲ. ಈಗಾರ ವಾರಕ್ಕೊಮ್ಮೆ ಸಂತೆ ಆಕೈತಿ, ಅವಾಗೆಲ್ಲ ಎಲ್ಲಿ ಸಂತೆ ಇದ್ದಿಲ್ಲ. ಬುಧವಾರಕ್ಕೊಮ್ಮೆ ಬಾಗೇವಾಡಿಗೆ ಹೋಗ್ಬೇಕಾಗಿತ್ತು, ಇಲ್ಲ ರವಿವಾರಕ್ಕೊಮ್ಮೆ ಮಾಗಳಕ್ಕೆ ಹೋಗ್ಬೇಕಾಯ್ತು ಹೊಳಿ ದಾಟಿ. ಈಗ ನಮ್ಮೂರಾಗನ ಸಿಗ್ತೈತಿ, ಬೆಳಗ್ಗೆ ಆದ್ರೆ ಬರ್ತಾರ. ಅರ್ಶಿಯ ಅಣಿಕಲ್ ಆಡಬಾರ್ದು. ಬದ್ನಿಕಾಯಿ ತೊಗೊಂಡು ದುಬಾರಿ ಹಾಕೋ ಬದ್ನಿಕಾಯಿ ಇಟ್ಬಿಡು. ಒಂದಿದ್ರೊಳಗೆ ಹಾಳೆ ಹಾಕಿ ಹಾಕಿಡ್ರಿ ಅವನ್ನ.
ಇಲ್ಲೇ ಇರ್ಲಿ ಬಿಡು, ಬದ್ನಿಕಾಯಿ ಇಡಬಾರ್ದು.
ಆಪ ಪಲಾವ್ ಮಾಡ್ದ ಅಂತ ಅದು ಗೋಬಿ ಅದು ತೊಗೊಂಬ ಇಲ್ಲಿ ಇದನ್ನು ಮಾಡೋಣ. ದೊಡ್ಡದು ಅದನ್ನು ತೊಗೊಬೇಡರಿಪ್ಪ, ದೊಡ್ಡ ಡಬ್ರಿ ತೊಗೊ, ಅಲ್ಲಿ ಒಳಗದವಲ್ಲ ಇಟ್ಟು ಬಂದಿಯಲ್ಲ, ಅದ್ರಾಗಿನ ತೊಗೊಂಡು ದಬ್ಬ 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 ನೀರು ಹಾಕಿ ಮ್ಯಾಗಿನ ಸೊಪ್ಪು ತೆಗಿ. ಅಲ್ಲಿ ಅಮ್ಮ ಕಿರುಸಲಿ ಸೋಸ್ಯಾರಿ, ಫುಲ್ ಇದೈತೆ ಅಂತ್ರಿ ಅದು, ಮಣ್ಣು ಮಣ್ಣು ಐತಂತ. ಏನ್ರಿ ಮಾಡಿ ರೊಟ್ಟಿ ಮಾಡ್ತೇನಮ್ಮ ಎರಡು. ನಿನ್ನ ಬದ್ನಿಕಾಯಿ ಪಲ್ಯ ಸೂಪರಾಗಿತ್ತಮ್ಮ ಟೇಸ್ಟ್. ಇಲ್ಲಿ ನೋಡ್ರಿ, ಇದು ಆರಿಫ ಪಲಾವ್ ಮಾಡ್ತೀನಿ ಅಂತ ಅದಕ್ಕಿಗೆಲ್ಲ ಹೆಚ್ಚಿ ರೆಡಿ ಮಾಡಿಕೊಟ್ಟೀನಿ ರೀ.
ಎಷ್ಟು ಬುದ್ಧಿ ಇಲ್ಲ
ತರಕಾರಿ ತರೋದು ಹಗರ ಅನ್ಸ್ತದೆ, ಅವು ಇಡೋದ ವಜ್ಜಿರಿಪ್ಪ, ಎಲ್ಲಿ ಇಡ್ಬೇಕು ಅವನು ಇಡಂಗಿಲ್ಲ ಏನಿಲ್ಲ ರೀ ಫ್ರಿಜ್ನ. ನಮ್ಮ ಹರ್ಷಿದ್ ಬರೀ ಬಂಡೆ ತಿಕ್ಕೊಂಬಂದ ಅಂತ್ರಿ, ಅವ್ರ ಅಕ್ಕ ಬೇಕು ಅಂತ ನಿಂತ್ಕೊಂಡಾಳ್ರಿ ಆಕಿ, ನಾಷ್ಟ ಇಲ್ಲ ಏನಿಲ್ಲ ಅಂತೇಳಿ ಅಂದ. ಆಕಿ ಸೊಪ್ಪಿನ ಪಲ್ಯ ಆತನವ ಸೊಪ್ಪಿನ ಪಲ್ಯ
ಐತಿ ಸ್ವಲ್ಪ.
ರೊಟ್ಟಿ ಮಾಡ್ತಾ ಅಂತ್ರಿ. ಈಗ ಆಕಿ ರೊಟ್ಟಿ ಮಾಡ್ಕೊಂಡ್ರ ತಿಂದ್ರ ಸಮಾಧಾನ ಆಕೈತಿ. ಆಕಿ ಪಲಾವ್ ಆಗೋ ಮಟ ಅದು ಹೊತ್ತು ಮುಗ್ದೈತಿ ಅಂತೇಳಿ ಅಂದ್ ರೊಟ್ಟಿ ಮಾಡಕಂತಾಳ್ರಿ. ಪಲಾವ್ ಮಾಡಕ್ಕೆ ನಿಂತ್ಕೊಂಡದ್ರಿ ಆಕಿ ತೊಗೊಂಡೋಗಿ ಎಲ್ಲವನ್ನ ಎತ್ತಿಕೊಂಡು ಇವ ಬ್ಯಾಡ ಬ್ಯಾಡ ಬಿಡು ಆಕಿ ರೆಸಿಪಿ ತೋರಿಸ್ತಾ ಅಂತ ಅನ್ನೋದ್ರೊಳಗೆ ಇಟ್ಟು ನಾ ರೊಟ್ಟಿ ಮಾಡ್ತೀನಿ ಅಂತಂದು ಹೋಗ್ಯಾಳ್ರಿ. ಈಗ ಅರ್ಷಿಯ ನಿನಗೊಬ್ರು ಕಮೆಂಟ್ ಮಾಡ್ಯಾರ, ಎಲ್ಲದ್ರೊಳಗೆ ನಂಬರ್ 1 ಅದಾಳ ಅರ್ಷಿಯ ಅಂತೇಳಿ ಅಂದ. ಅಡ್ಗೆ ಮಾಡೋದ್ರೊಳಗುನು ಸುಮ್ಮನೆ ಇರೋದ್ರೊಳಗುನು ಜಗಳ ತೆಗಿಯೋದ್ರೊಳಗುನ ಎಲ್ಲದ್ರೊಳಗೆ ಅರ್ಷಿಯ ನಂಬರ್ 1 ಅಂತ್ರಿ. ಈಗ ಅವ್ರ ಅಕ್ಕನ ಹಿಂದೆ ಸರ್ಸಾಕತ್ತದ್ರಿ, ಸರಿ ನೀ ಯಾವ ಮಾಡ್ಬೇಕು ಅಂತೇಳಿ ಅಂದ. ಈಗ ರೊಟ್ಟಿ ಮಾಡಕ್ಕೆ ನಿಂದಿರ್ತಾ, ನಾನು ಬಿಸಿ ರೊಟ್ಟಿ ಉಂಡ್ಬಿಡ್ತೀನವಾ. ಈಗ ಯಾರಿಗೆ ಪಲಾವ್ ನೋಡ್ಕೊಂತ ಕುಂದೆ ಅಂದ್ರೆ ಮುಗೀತು.
ಕುಂದ್ರಬೇಡ್ರಿ, ತರಿಸ್ತೀನಿ ಹೋಟೆಲ್ನಾಗಿಂದ.
ಹ್ಞೂ, ಹೋಟೆಲ್ನಾಗ ತರಿಸ್ತಿ, ಮನ್ಯಾಗೆಲ್ಲ ಇಷ್ಟೆಲ್ಲ ಇಟ್ಕೊಂಡು. ಸ್ವಲ್ಪ ಚಾ ಬಿಸಿ ಇಟ್ಟಿಲ್ರಿ, ನಮ್ಮ ಬಾಬಾ ಬಂದ್ರಿ, ಚಾಯ್ ಕೊಡನ್ರಿ ಅವ್ರಿಗೆ.
ಏ ಕಡೆ.
ಏನೋ ಚೀಲ ತೊಗೊಂಬಂದ ಬಿಟ್ರಿ ಅವರು, ದೊಡ್ಡದೊಂದು ರೊಕ್ಕದ ಚೀಲ ಅನ್ರಿ ಅದ, ರೊಕ್ಕದ ಚೀಲ ಅನ್ರಿ ಅದ.
ಹ್ಞೂ, ರೊಕ್ಕ ಬಂದ ನಿನ್ನೆ ತೋದ್ಬಿಟ್ಟ ಮನ್ಯಾಗ ಎಲ್ಲ ನೋಟು.
ಹಾಂ ಹಾಂ, ತೋದ್ಬಿಟ್ಟವ್ರಿ, ಇಡಾಕ ಜಾಗ ಇಲ್ಲನ್ರಿ, ಮತ್ತೇನು ಮಾಡಿರಿ, ಮಳಿಗೆಲ್ಲ ತೋರ್ಸ್ಕೊಂಡ್ ಕುಂತೀರಿ.
ಏನು ಮಾಡ್ತು?
ಇಲ್ಲಿ ಸಣ್ಣ ಮಗಳು ರೊಟ್ಟಿ, ದೊಡ್ಡ ಮಗಳು ಕಿರಿಕ್ ಸಲಿ ಪಲ್ಯ ಮಾಡ್ಯಾಳ್ರಿ. ಊಟ ಮಾಡನ್ರಿ ಈಗ. ಆರಿಫ್ ಅಂತ ಪಲಾವ್ ಆಗತೈತಿ, ಪಲಾವ್ ಆಮೇಲೆ ಉಂಡ್ರಾತ್ರಿ. ಈಗ ನಾಷ್ಟ ಏನು ಮಾಡಿಲ್ಲಲ್ರಿ, ಹಾಗಾಗಿ ಅಮ್ಮ ಉಣ್ಣಂದೆ ನಾನು. ಇದು ನಮ್ಮ ಆಶಾ ಅಪ್ಪ ಪೂರಿ ಕೊಟ್ಕ ಸಾತಾರಂತ್ರಿ, ಹಾಗಾಗಿ ಒಂದು ತಡಿ ರೊಟ್ಟಿ ಅಂದ್ರಿ ಅವ್ರು. ನಾನು ರೊಟ್ಟಿ ಉಣ್ತೀನಿ ರೀ, ಅವ್ರಿಗೆ ಪೂರಿ ಹಾಕೊಡ್ತೀನಿ. ಪೂರಿ ತೊಗೊಂಬಂದ್ಮೇಲೆ ತರಕಾರಿ ಎಲ್ಲ ಫ್ರಿಜ್ನಾಗ ಇಡಾಕದ್ರಿ ಆರಿಫ ರೀ. ಟಮಾಟೆ ಹಣ್ಣು ಇಲ್ಲ ನೋಡಿ ಈಗ, ಅಲ್ಲದಿಲ್ಲ ಟಮಾಟೆ ಹಣ್ಣು ತೊಗೊಂಬಂದ್ರೆ ಆತು.
ಮತ್ತೇನಿಲ್ಲ.
ವಾರಾಂತರ ತರಕಾರಿ ಹೋಗಂಗಿಲ್ಲ. ಹೀರಿಕಾಯಿ ಒಂದಿದ್ರ ಹಾಕಿಡ್ತೀನಿ ನೋಡುವ ಅವನು. ಒಂದು ದೊಡ್ಡ ಹಾಳಿನೂ ಬೇಕು ನೋಡು ಅದಕ್ಕೆ ಹೀರಿಕಾಯಿಗೆ. ಮುರ್ದ ಬಿಟ್ಟೈತೆ ಅದು ಒಂದು. ನಮಗೆ ನಮ್ಮ ಪೂಜಾ ಸಿಸ್ಟರ್ ಅವರು ಹೇಳಿದ ಪ್ರಕಾರ ಎಲ್ಲರೂ ಕಮೆಂಟ್ ಮಾಡಿದ್ದು ಖರೆ ರೀ. ಯಾಕಂತ ಹೇಳಿದ್ರೆ ಇತ್ತೀಚೆಗೆ ನಮ್ಮ ವಿಡಿಯೋ ಏನು ನೋಡಾಕತ್ತಾರಲ್ರಿ, ಅವ್ರು ಕಮೆಂಟ್ ಮಾಡಿದ್ರ ಏನಂತ ಹೇಳಿದ್ರ, ಈ ನಸ್ರಿನ್ ಅಂತಂದ್ರೆ ಯಾರ್ರೀ, ಅಲ್ಲಿ ತಾಜ್ನಗರದಾಗ ಇರೋರು ಯಾರು, ಈ ನಿಯಾಜ್ ಯಾರ ಮಗ, ನೂರ್ ಯಾರು, ಏನು ಅಂತ ಎಲ್ಲರೂ ಪ್ರಶ್ನೆ ಕೇಳೇ ಕೇಳಿದ್ರು. ಆದ್ರೆ ನಾವು ಯಾರಿಗೂ ಅದ್ರ ಇದು ರಿಪ್ಲೈ ಅಂತೂ ಯಾರಿಗೂ ನಾನು ಮಾಡಾಕತ್ತಿಲ್ರಿ. ನಿಮ್ಗೆಲ್ಲರಿಗೂ ಗೊತ್ತಿದ್ದ ವಿಷಯ ಐತ್ರಿ, ನಾನು ರಿಪ್ಲೈ ಅಂತೂ ಕೊಡಾಕತ್ತಿಲ್ರಿ. ಗುಡ್ ಮಾರ್ನಿಂಗ್ ಯಾರು ಫಸ್ಟ್ ಕೊಟ್ಟಿರ್ತಾರಲ್ರಿ ಬೆಳಿಗ್ಗೆ, ಅವ್ರಿಗಷ್ಟ ವೆರಿ ಗುಡ್ ಮಾರ್ನಿಂಗ್ ಅಂತಂದೊಂದು ಕಳಿಸ್ತೀನಿ ರೀ. ಅದನ್ನ ಬಿಟ್ರೆ ನಾನು ಯಾರಿಗೂ ರಿಪ್ಲೈ ಮಾಡಾಕತ್ತಿಲ್ಲ. ಕೇಳಾಕತ್ತೀರಿ ನೀವು ಯಾರವ್ರು ಏನು ಅಂತಂದು ಹೇಳಿ. ಇವತ್ತು ಅದ್ರದ್ದೆಲ್ಲ ನಾನು ಕ್ಲಿಯಾರಿಟಿ ಕೊಡ್ತೀನಿ ರೀ. ಈಗ ನಮ್ಮ ಅಮ್ಮ ಅದಾರ್ರಿ, ಅಮ್ಮ ಅಂತಂದ್ರೆ ನಮ್ಮ ಅತ್ತಿ ರೀ. ನಮ್ಮ ಅತ್ತಿ ನಮ್ಮ ಮಾವಾರ ಜೋಡಿ ನಾವು ಅದೀವಿ ರೀ. ಅವ್ರಿಗೆ 5 ಮಂದಿ ಗಂಡ್ಮಕ್ಳು ರೀ, ಒಬ್ಬರೇ ಹೆಣ್ಮಗಳು ರೀ. 5 ಮಂದಿ ಗಂಡ್ಮಕ್ಳು ಯಾರಪ್ಪ ಅಂತ ಹೇಳಿದ್ರೆ ನಮ್ಮ ಬಾಬಾ ಬಾಬಾ ಅಂತಿರ್ತೀವಿ ನೋಡ್ರಿ ನಾವು ದೊಡ್ಡವ್ರಿ, ಅವ್ರೊಬ್ರೇ. ಆಮ್ಯಾಕೆ ನಮ್ಮ ಶೋಗಲ್ ಬೇರೆ ಅಂತಿರ್ತೀವಿ ಅವ್ರೊಬ್ರು, ಮತ್ತು ಲಿಯಾಕತ್ತಲ್ಲಿ ಅಂತಿರ್ತೀವಿ ರೀ ಅವ್ರೊಬ್ರು. ಆಮೇಲೆ ಕಡೆ ನಮ್ಮ ಮನೆಯವ್ರು ಆಗಿದ್ಮೇಲೆ ಅವ್ರಿ. ಮತ್ತು ನಮ್ಮ ಇವ್ರಿ ಮಾವುಲ್ ಬೇರೊಬ್ರಿ, ಆಶಾ ಅಪ್ಪರೊಬ್ರು. ಹೆಣ್ಮಕ್ಳು ಅಂತಂದ್ರೆ ಒಬ್ರು, ಹೆಣ್ಮಕ್ಳು ಅಂತಂದ್ರೆ ಆಶಾ ಅಪ್ಪ ರೀ. ನಮ್ಮ ದೊಡ್ಡ ಬಾಬಾಗ ಅಂದ್ರೆ ನಮ್ಮ ದೊಡ್ಡ ಬಾವರಿಗೆ 4 ಜನ ಹೆಣ್ಮಕ್ಳು ರೀ. ನಜ್ಮಾ, ನಸ್ರೀನ್, ಬಿಬಿ ಜೈರಾ, ಆಮೇಲೆ ಕಡೆ ಸೋಫಿಯಾ ಅಂತ ಹೇಳಂದು. ಮತ್ತು ಎರಡನೇದವ್ರಿಗೆ ಶೋಗತ್ ಬೇರಿಗೆ ರೀ, ಅವ್ರಿಗೆ ಇಬ್ಬರು ಗಂಡ್ಮಕ್ಳು, ಒಬ್ಬಾಕಿ ಹೆಣ್ಮಗಳು ರೀ. ನೂರ್ ಅಹಮದ್ ರೀ, ನಿಯಾಜ್ ಅಹಮದ್, ಮತ್ತು ಯಾಸ್ಮಿನ್ ರೀ. ಮತ್ತು ಮೂರನೇದವರು ನಾವು, ನಮಗೆ ಆರಿಫ ರೀ, ಆಸಿಫಾ, ಅರ್ಷಿಯಾ, ನಮ್ಮ 3 ಜನ ಮಕ್ಕಳು ರೀ. ಮತ್ತು ಇದು ನಾಲ್ಕನೇದವರು ಲಿಯಾಕತ್ ಬೇ ಅಂತ ಅಂತೀವ್ರಿ ನಾವು, ಪರ್ವೀನ್ ಅಂತೀವ್ರಿ ಅವ್ರಿಗೂ ಮಲ್ಲಿಕ್ ರಿಯಾನ್ ರೀ, ಮತ್ತು ಸಲ್ಮಾನ್, ಆಮೇಲೆ ಸ್ವಾಲಿಯಾ, 3 ಜನ ರೀ ಅವ್ರಿಗೂ.
ಸಣ್ಣ.
ಮತ್ತು ನಮ್ಮ ಇವ್ರಿಗೆ ಸುಮನ್ ಅವ್ರಿಗೆ, ನಮ್ಮ ಮಾವಲ್ ಬೇರಿಗೆ, ಅವ್ರಿಗೆ ಇಬ್ಬರು ಹೆಣ್ಮಕ್ಳು, ಒಬ್ಬರು ಸಾನಿಯಾ, ಆಮೇಲೆ ಕಡೆ ತಮನ್ನ ರೀ. ಅವ್ರಿಗೆ ಇಷ್ಟು ಜನ ಎಲ್ಲರೂ ಕೂಡಿನ ನಾವು ಎಷ್ಟು ಜನ ಹಾಕಿವಿ ಅಂತ ಹೇಳಿದ್ರೆ 41 ಜನ ಅಲ್ಲ, 41 ಜನ ನಮ್ಮ ಅರ್ಷಿಯಾ ಕರೆಕ್ಟ್ ಲೆಕ್ಕ ಇಟ್ಟವ್ರಿ. ಮತ್ತು ನಮ್ಮ ಆಶಾ ಅಪ್ಪರಿಗೆ ಅವ್ರಿಗೂ 3 ಜನ ರೀ. ಒಂದು ಮುನ್ನಾ ರೀ, ಅಂದ್ರೆ ಸೈಯದ್ ಸುಲೇಮಾನ್ ರೀ ಅವನ ಹೆಸರು, ನಾವು ಮುನ್ನಾ ಅಂತೀವಿ ರೀ. ಮತ್ತು ಸುಲ್ತಾನ್ ರೀ, ಸಹನಾ ರೀ, ಅವ್ರು 3 ಜನ ರೀ. ಅವ್ರ ಮನೆಯವರು KSRTC ಒಳಗೆ ಡ್ರೈವರ್ ಅದಾರ ರೀ, ನಮ್ಮ ಆಶಾ ಅಪ್ಪರ ಮನೆಯವ್ರು ರೀ, ನಮ್ಮ ಬೈಜಾನ ರೀ. ಇಷ್ಟು ಜನ ನಾವು ಅದೀವಿ ನೋಡ್ರಿಪ್ಪ ಮನೆ ಒಳಗೆ ಎಲ್ಲರೂ. ಮತ್ತೇನು ಕೇಳ್ತಾರಿಪ್ಪ ಪ್ರಶ್ನೆನ?
ಹ್ಞೂ. ಯಾರ?
ಮತ್ತೇನು ಕೇಳಿದ್ರ ಫ್ರೆಂಡ್ಸ್ಗಳೆಲ್ಲ?
ಮತ್ತು
ಹಾಂ, ಪ್ರಶ್ನೆ ಯಾಕಂತ ಹೇಳಿದ್ರೆ ಆಗಿದ್ದಾಗ ನಾವು ಬರೆದ್ರು ಇಟ್ಕೊಳಂಗಿಲ್ರಿ, ಕಮೆಂಟ್ ಇಟ್ಕೊಳ್ಳೋದಿಲ್ಲ, ನಾವು ಸುಮ್ಮನೆ ಇದನ್ನ ಕೊಟ್ಟು ಕಾಯಿಸ್ಬಿಡ್ತೀರಿ, ಹೋಗ್ಬಿಟ್ಟಿರ್ತಾವ್ರಿ ಅವು.
ಮತ್ತು ಹೇಳ್ತಿರ್ತಾರೆ, ಎಣ್ಣಿದು ಭಾಳ ತಿನ್ಬ್ಯಾಡ್ರಿ, ಚಿಕನ್ ಭಾಳ ಮಾಡಬ್ಯಾಡ್ರಿ, ದಪ್ಪ ಆಗತ್ತೀರಿ, ಯಾರಿಪ್ಪ ನೀ ದಪ್ಪ ಆಗತ್ತಿ ಅಂತದ.
ಹೇಳ್ತಿರ್ತಾರೆ ಮಾಡಬೇಡ್ರಿ ಅಂತ ಅಂದು. ನಾನಂಕರು ಚಿಕನ್ ಆರಿಪ ಕೇಳ್ಬೇಕಂದ್ರೆ ನಾನಂತೂ ಚಿಕನ್ ಅಂತೂ ತಿನ್ನೋದಿಲ್ರಿಪ್ಪ ಜಾಸ್ತಿ. ನನಗೆ ಹೋಗಲ್ಲ ರೀ ಚಿಕನ್ ರೀ. ಮೊನ್ನೆ ಬಿರಿಯಾನಿ ಮಾಡಿದ್ರು ಕೂಡ ಅದ್ರಾಗಿನ ಒಂದು ಪೀಸ್ ಅಷ್ಟು ಹಿಂಗೆ ತಿನ್ಬೇಕಾದ್ರೆ ರಗಡಾಗಿ ಹೋಗ್ಬಿಡೈತ್ರಿ ನನಗೆ ಚಿಕನ್
ರೆಸಿಪಿ ಮಾಡೋದು ಸ್ವಲ್ಪ ಕಡಿಮೆ ಆತ್ಪ ಅಂತಂದ್ರೆ ದಪ್ಪ ಆಗೋದು ಕಡಿಮೆ ಆಕೈತ್ರಿ.
<laughs> ರೆಸಿಪಿ ಜಾಸ್ತಿ ಆತ.
ಮ್ಯಾಗ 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 ರೆಸಿಪಿ ಅಂದ್ರೆ ತಿನ್ನೋರು ನಾವಲ್ರಿ ಮತ್ತೆ.
ಕಮೆಂಟ್ ಮಾಡ್ತೀರಿ ಎಲ್ಲರೂ, ಸ್ವಲ್ಪ ತೆಳ್ಳಗಾಗ್ರಿ ಅಂತ ಹೇಳ್ತೀರಿ. ನೀವು ನಮ್ಮ ಒಳ್ಳೇದಕ್ಕೆ ಹೇಳ್ತೀರಲ್ರಿ, ನಮಗೇನು ಸಿಟ್ಟಿಲ್ರಿ, ನಮಗೆ ಖುಷಿ ಅನಿಸ್ತೈತ್ರಿ, ಖುಷಿ ಆಗುತ್ತೆ ನಮಗೆ. ಹೌದಪ್ಪ, ನಮ್ಮ ಮಕ್ಳ ಮ್ಯಾಗನು ಎಷ್ಟು ಅವ್ರಿಗೆ ಪ್ರೀತಿ ಐತಲ್ಲ ಅಂತ ಅನ್ಕೊಂತೀವಿ ನಾವು. ಮತ್ತು ಬೆಳಿಗ್ಗೆ ಹೇಳಿದ್ನಲ್ಲ ಅರ್ಶಿಯನ್ ಬಗ್ಗೆನೂ ಎಷ್ಟು ಚೆನ್ನಾಗಿ ಕಮೆಂಟ್ ಮಾಡ್ಯಾರ್ರಿ. ಆಕೆ ಕೆಲಸ ಮಾಡೋದನ್ನ ಹಂಗೆ ಮಾಡ್ತಾಳ್ರಿ ಆಕೆ. ಆಕಿ ಎಲ್ಲ ಅಡ್ಗೆ ಮಾಡಾಕತ್ಲ ಅಂತಂದ್ರೆ ಒಂದ್ ಎರಡು ಥರದ್ದರ ಪಲ್ಯ ಬೇಕ್ರಿ ಆಕಿಗೆ. ಏನರ ಒಂದು ಕರ್ದಿದ್ದು ಏನರ ಬೇಕಂದ್ರೆ ಬೆಂಡೆಕಾಯಿ ಆಗಲಿ ಹಿಂಗೆ ಏನ್ರ ಇದ್ವು ಅಂದ್ರೆ ಕರ್ದು ಬಿಡ್ತಾಳ್ರಿ, ಕೆಲ ಮೆಣಸಿನ್ಕಾಯಿ ಕರಿತಾಳ್ರಿ ಹಿಂಗ್ರಿ ಆಕಿ. ಈಕಿ ಇಲ್ರಿ, ಒಂದು ಪಲ್ಯ ಮಾಡ್ತಾಳ್ರಿ, ಒಂದು ಸಾರು ಮಾಡ್ತಾ, ಒಂದು ಅನ್ನ ಮಾತ್ರ ರೊಟ್ಟಿ ಮಾಡಂಗಿಲ್ರಿ ಈಕಿ. ರೊಟ್ಟಿ ನೀವು ಮಾಡ್ರ ನಾ ಇಷ್ಟೆಲ್ಲ ಮಾಡಿನಿ ಅಂತಂದು ಕುತ್ಕೊಂಡ್ಬಿಡ್ತಾಳ್ರಿ. ಆಕೆ ಅಲ್ರಿ ಮಾಡಾಕತ್ಲ ಅಂತಂದ್ರೆ ಪಟ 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 ಅಂತಂದು ಆಕಿದು 7 ಗಂಟೆ ಅಂದ್ರೆ ಅಡುಗೆ ಮುಗಿಸ್ಬಿಡ್ತಾಳ್ರಿ ಆಕಿ. ಆಕೆ ಬಗ್ಗೆ ಕಮೆಂಟ್ ಮಾಡ್ರಿ, ಖುಷಿ ಆಯ್ತು ರೀ ನನಗೆ, ಖುಷಿ ಆಗುತ್ತಾ. ಈಗ ನೋಡ್ರಿ ಇದು ಮಾಡ್ತೀನಿ ಅಂತಂದ್ರಿ, ಏನದ ಆಲೂ ಪರೋಟ ಮಾಡ್ತೀನಿ ಮಾ ನಾನು ಅಂತಂದು, ಬ್ಯಾಡವ ಈ ಪಲಾವದು ಮಾಡ್ಯಾರ ಬ್ಯಾ ಬಿಡು ಹೋಗ್ಲಿ ಅಂತಂದು ಹೇಳಿದೆ. ನಾನು ಒಂದು ರೊಟ್ಟಿ ತಿಂದೆ, ಅಷ್ಟು ರಗಡ ಆಗ್ಬಿಡ್ತು. ಅಮ್ಮನೂ ರೊಟ್ಟಿ ಉಂಡ್ರೆ ಅರ್ಶಿ ಬಿಸಿ ಬಿಸಿ ಮಾಡಿದ್ದು, ಅಮ್ಮನ ರೊಟ್ಟಿ ಉಂಡ್ರೆ ಅವರು ಅನ್ನ ಉಣ್ಲಿಲ್ಲ. ಇವರ ಇಬ್ಬರ ಉಂಡ್ರೆ ಈಗ ಅದು ಪಲಾವದಿಲ್ಲ, ಇವರ ಒಂದಿಬ್ರು ಉಂಡ್ರಿ.
ಹ್ಞೂ, ಪಲಾವ್ ಇಬ್ರು ಅರ್ಶಾನು ತಿನ್ಲು.
ಉಂಡಾರಿ ಅಷ್ಟೇ ರೀ, ಹಂಗೆ ಉಳ್ದೈತಿ. ಹಂಗಾಗಿ ಬೇಡ ಅಂತಂದು ಹೇಳಿದಕ್ಕೆ ಸುಮ್ಮನೆ ಕುತ್ಕೊಂಡಾರ್ರಿ. ಆದ್ರೆ ಮತ್ತೆ ತಲ್ಯಾಗ ಬಂತಂದ್ರೆ ಆಕಿ ಮಾಡೇ ಬಿಡ್ತಾಳ್ರಿ, ಬಿಡಂಗಿಲ್ಲ ರೀ.
ಈಗ ಮತ್ತೆ ಜಪ್ಟೋದಾಗ ಇದು ತರ್ಸ್ಯಾಳ.
ಏನು ತರ್ಸಿಲ್ಲ?
ಇದು ಹ್ಞೂ, ಮೊಸರು ಮ್ಯಾರಿಗೋಲ್ಡ್ ಎರಡು ತರ್ಸ್ಯಾಳ.
ತರ್ಸಿಲ್ಲನ ಅವನ್ನ? ಹ್ಞೂ ಹ್ಞೂ ಮೊಸರು ಮ್ಯಾರಿಗೋಲ್ಡ್.
ಹ್ಮ್.
ಇದು ಏನೋ ಅಂದ್ಲಲ್ಲ, ಹಿಪ್ಪಿ ನೂಡಲ್ಸ್ ಏನೋ ಅಂದ್ಲಲ್ಲ, ಅದನ್ನ ತರ್ಸಿಲ್ಲನ?
ಇಲ್ಲ ಇಲ್ಲ.
ತರ್ಸಿಲ್ಲನ ಅದನ್ನ? ಹ್ಞೂ ಹ್ಞೂ ಮೊಸರು ಮತ್ತು ಇದನ್ನು ತರ್ಸ್ಯಾಳ ಅಂತ್ರಿಪ್ಪ. ಮೊಸರು ಅಂದ್ರೆ ಆಕಿಗೆ ಭಾಳ ಇಷ್ಟ ರೀ ಆಕಿಗೆ.
ಅದ್ರೊಳಗ ಚಲೋ ಬರ್ತೈತಿ.
ಹಾಂ.
ಇದು ಏನದು?
ಮತ್ತು ಆಸಿಫ ಈಗ ಒಂದು ಎರಡು ಮೂರು ಪರೀಕ್ಷೆನ ಬರೆದು ಬಂದೇನ್ರಿಪ್ಪ ಎರಡು. ಇವತ್ತು ಆಲೆ ಹೋಗ್ಲಿಲ್ರಿ ಅವನು. ನಾವು ಎಬ್ಸಿದ್ರಿ ಬೆಳಗ್ಗೆ 7 ಗಂಟೆಗೆ ಒಂದು ಹುಡುಗ ಬಂದೈತ್ರಿ ಎಬ್ಸಾಕ್ರಿ. ಏ ಇಲ್ಲ ಅಂತ ಹೋಗ, ಇವತ್ತಿಲ್ಲ ಅಂತಿಲ್ಲ ಅಂತ ಅಂತಂದು ಹೇಳ್ಕಶನ್ರಿಪ್ಪ. ಇತ್ತು ಇದ್ದಿಲ್ಲ ಪರೀಕ್ಷೆ ಗೊತ್ತಾ ಇಲ್ಲ ನಮಗಂಕರ. ಬೆಂಗಳೂರೊಬ್ರು ಸವಿತಾ ಮೇಡಮ್ ಅಂತ ನಮಗೆ ಫೋನ್ ಮಾಡಿದ್ರು ಮೊನ್ನೆ ರೀ. ಅವ್ರು ಹೇಳಿದ್ರಿ SLC ಮ್ಯಾಗ ITI ಮಾಡ್ಬೋದು, ಎಲ್ಲ ಏನಾರ ಮಾಡ್ಬೋದು ರೀ, ಅವು ಏನೇನು ಅರ್ಜಿ ಹಾಕಕ್ಕೆ ಬಂದಿರ್ತಾವ ಅವೆಲ್ಲ ಕೇಳಿಟ್ಕೋರಿ ಅಂತ ಹೇಳಂದು ಅದನ್ನು ಕೇಳೇನ್ರಿ.
ಅರ್ಜಿ ಹಾಕ್ರಿ.
ಹ್ಞೂ
ಅದ್ರ ಹಚ್ಚಾಕ್ ಹೋಗ್ಬಿಡ್ರಿ ಅವ್ ಮುಂದ.
ಹ್ಞೂ ಸೊ ಕಲಿಯಂಗಿಲ್ಲ ಬಿಡ್ರಿಪ್ಪ, ಕಲಿಯೋದಿಲ್ರಿ.
ಕಲಿಯಂಗಿಲ್ಲ ಸುಮ್ನೆ ರೊಕ್ಕ ವೇಸ್ಟ್.
ಅವ್ರ ಅಪ್ಪನೂ ಬೇಕಾದ್ರೆ ನಿನ್ನೆ.
ಹೋಗ್ ಕುಂತ್ ನಾಲ್ಕು ಅಕ್ಷರಕ್ಕ ಕೇಳಿದ್ನಪ್ಪ ಅಂತಂದ್ರೆ ಏನಾರ ಆಕೇತದ.
ಇದು ನನ್ನ ಮಕ್ಕಳ ಹಣೆ ಬರ ರೀ. ಮೂರು ಮಕ್ಕಳದ್ರೊಳಗೆ ನನ್ನ ಮಗಂದೊಂದು ಈ ಥರ ರೀ. ನನ್ನ ಮಗ ರೀ ನಮ್ಮ ಆಸೀಫ. ಏನು ಮಾಡ್ಬೇಕ್ರಿ, ಅವಂದು ಕೈ ಒಂದಿಲ್ಲ ರೀ, ಹಾಗಾಗಿ ನಮ್ಗೆ ಹೊಟ್ಟೆ ಬ್ಯಾನ್ರಿ ಅವಂಗ. ಇವಾಗ ಯಾವ್ದ್ರ ಒಂದು ಕಿರಾಣಿ ಅಂಗಡಿ ಒಳಗೆ ಹೋಗಿದ್ದಾರೆ, ಎಷ್ಟು ನನಗೆ ಸಂಕಟ ಆಯ್ತು ಅಂತ ಹೇಳಿದ್ರೆ ನನಗೆ ಮಾತ್ರ ಗೊತ್ತ್ರಿ. ಆ ಹೋಲ್ಸೇಲ್ ಅಂಗಡಿ ಒಳಗೆ, ಕಿರಾಣಿ ಅಂಗಡಿ ಒಳಗೆ ಇವನು ಮತ್ತು ಇನ್ನೊಬ್ಬನು ನಿಂತಿರ್ತಾರೆ, ಅಲ್ಲೇ ಹೋಗಿ ಕೆಳಗದು ನಿಂತಿರ್ತಾರೆ. ಬರ್ತೀರನ ಕೆಲ್ಸಕ್ಕೆ ಅಂತಂದು ಕೇಳ್ಯಾರ ಅಲ್ಲಿ, ಕಟ್ಟೋದು ಮಾಡೋದು ಇರತ್ತಲ್ರಿ, ಹಾಗಾಗಿ ಹೇಳ್ಯಾರ ಅಲ್ಲಿ. ಹ್ಞೂ ಅಂತಂದು ಇವ್ರು ಮರುದಿನ ಇಬ್ರು ಹೋಗ್ಯಾರ. ಬಂದು ಅವತ್ತು ಹೇಳಿದ್ರೆ ನನಗೆ, ಅಮ್ಮ ನನಗೆ ಹಿಂಗೆ ಕರ್ದಾರಮ್ಮ ಅಂತಂದು ಹೇಳಿದಾರೆ. ಹೌದನಪ್ಪ ಅಂತ ಹೇಳಿದೆ. ನನಗಾದರೂ ನನಗೆ ತಲೆಗ ಇಲ್ರಿ, ಇವ್ನು ಹೆಂಗೆ ಕಟ್ತಾನೆ ಹೆಂಗೆ ಮಾಡ್ತಾನೆ ನಂಗೆ ತಲೆಗಿಲ್ಲ. ಸುಮ್ಮನೆ ಹ್ಞೂ ಹೌದನ ಹ್ಞೂ ಅಂತಂದೆ. ಸುಮ್ಮನೆ ಅಲ್ಲಿ ಟೈಮ್ ವೇಸ್ಟ್ ಮಾಡ್ತಾನ, ಹಾಳಾಗಿ ಹೋಗ್ಕ ನಿನ್ನ ಅಲ್ಲಾರ ಹೋಗ್ಕನ ಬಿಡು ಅಂತಂದು ನಾನು ಸುಮ್ಮನೆ ಆಗಿದ್ರೆ. ಆದ್ರೆ ಇವ್ನ ಕರ್ಕೊಲಿಲ್ರಿ ಅವ್ರು. ಅವ್ರು ಇನ್ನೊಂದು ಹುಡುಗ ಅಷ್ಟ ಕರ್ದಾರಿ ಅವ್ರು. ಯಾಕಂದ್ರೆ ಇವ್ನು ಕಟ್ಟಾಕ ಬರ್ಬೇಕಲ್ರಿ, ಅದು ಕಟ್ಟಾಕ ಬರಂಗಿಲ್ಲ ಇವಂಗ. ಬಂದು ಹೇಳ್ದ ಭಾಳ ಸಂಕಟ ಅನಿಸ್ತ್ರಿ. ಹಾಗಾಗಿ ಬ್ಯಾಡಪ್ಪ, ಏನಾದರೂ ಒಂದು ಮಾಡಿದ್ರ ಒಳ್ಳೇದಾಕೈತಿ ಅಂತ ನಾನು ಹಿಂಗೆ ಮಾಡಿದೆ. ಮತ್ತು ಇದು ಕಂಪ್ಯೂಟ್ರ್ ಹಚ್ತೀನಿ ಅಂತಂದೆ. ಅವ್ನು ಹಚ್ಚಿದ್ನಂದ್ರೆ ಅರ್ಶಿಯಾಗ ಹಚ್ತಿದ್ವಿ ನಾವು ಕಂಪ್ಯೂಟ್ರಿ. ಅವನ ಸಂಬಂಧ ಅಮ್ಮ ಅರ್ಶಿಯಾಗೂ ಬಿಡಿಸ್ಕುಂದ್ರಿಸಿದ್ರು. ಅವ್ನು ಹೋದ್ನಂದ್ರೆ ಆಕಿನ ಹೋಗ್ಲಿ ಅಂದ್ರೆ ಅವ್ರು ಇಬ್ರು ಕೂಡ ಹೋಗ್ತಾರೆ, ಇಬ್ರು ಕೂಡ ಬರ್ತಾರ ಅಂತಂದ್ರಿ. ಹ್ಞೂ ನಾನು ಯಾರಪ್ಪಗೂ ಹಚ್ಚಂಗಿಲ್ಲ, ನಾನು ಕಂಪ್ಯೂಟ್ರ್ ನಾನಾ ಮತ್ತೊಬ್ರಿಗೆ ಕಲಿಸ್ತೀನಿ ಅಂದಾರೆ. ಏನು ಹೇಳ್ಬೇಕು ಅವಂಗ? ನಾನಾ ಮತ್ತೊಬ್ರಿಗೆ ಕಲಿಸ್ತೀನಿ, ಮನೆ ಕಡೆ ರೊಕ್ಕ ಜಾಸ್ತಿ ಆಗ್ಯಾವನ ಅಂತ ಅನ್ರಿ. ಕಂಪ್ಯೂಟ್ರ್ ಕಲೀಪ ಅಂತ ಹೇಳಿದ್ನಂದ್ರೆ ಅವನ ಹೋಗಿದ್ನಂದ್ರೆ ಆ ಹುಡುಗಿನ ಕಲ್ತರ ಕಲಿತಿತ್ರಿ. ಅಮ್ಮ ಹಿಂಗೆ ಮಾಡಿದ್ರೆ ಹಂಗಾಗಿ ಆರ್ಯ ಅರ್ಶಿ ಏನಂದ್ಲು, ಅಲ್ಲೇ ಶಾಲೆ ಒಳಗೆ ಇದ್ರಂದ್ರೆ ಕಲಿತೀನಿ ಬಿಡಮ್ಮ ಹೋಗ್ಲಿ ಅಂತಂದ್ಲ. ಹೋಗ್ಲಿ ಬಿಡು ಅಂತ ಸುಮ್ಮನೆ ಆಗ್ಬಿಟ್ರಿ. ಮತ್ತು ಏನು ಮಾಡ್ಬೇಕ್ರಿ ಮತ್ತು ಅಮ್ಮ ಹಂಗಂದು ಹೇಳಿದ ಮೇಲೆ ಏನು ಮಾಡೋಕ್ಕಾಗಂಗಿಲ್ಲ ರೀ. ನಮ್ಮ ಅರಿಪನು ಕಲ್ತಿಲ್ಲ, ನಾ ಕಂಪ್ಯೂಟರ್ ಕಲಿತೇನ ಅರಿಪ ನೀನು?
ಕಲ್ತೇನಿ.
ಹೌದನ?
Fifth, sixth, seventh, eighth, ninth.
ಹ್ಞೂ. Ninth. ಹ್ಞೂ ಹ್ಞೂ ಕಲ್ತಾಳಂತ.
ನಾ ಮೂರನೇದಲ್ಲಿ ತನ ಹಚ್ಚಿರಿ ನೀವು ಕಂಪ್ಯೂಟ್ರ್.
ಮತ್ತೆಲ್ಲರೂ ಆರಿಪಂದು ಎಜುಕೇಷನ್ ಮುಂದುವರಿಸ್ರಿ ಮುಂದುವರಿಸ್ರಿ, ಆರಿಪಂದು ಇದು ಎಜುಕೇಷನ್ ಮುಂದುವರಿಸ್ರಿ ಅಂತ ಹೇಳಿರಿ ಎಲ್ಲರೂ.
ಕಂಪ್ಯೂಟ್ರ್ ಅಬಾ ಕ್ಲಾಸ್.
ಸುಮ್ಮನೆ ಯಾಕೆ ಟೈಮ್ ವೇಸ್ಟ್ ಮಾಡ್ಸಾಕತ್ತೀರಿ ಆಕಿದು ಅಂತಂದೆಲ್ಲ ಹೇಳಿದ್ರಿಪ್ಪ. ಆದ್ರೆ ಅಮ್ಮ ಕಳ್ಸಂಗಿಲ್ರಿ. ಸೆಕೆಂಡ್ ಇಯರ್ವರೆಗೆ ಅಷ್ಟೇ ರೀ ಅಮ್ಮ ಎಲ್ಲರಿಗೂ ಕಲಿಸಿದ್ರಿ.
ಮತ್ತು ಈಗ ಈಕಿ ಕಲಸ ಅಂತ ಹೇಳಿದ್ರೆ ಮತ್ತು ನಾವು ತಪ್ಪನಾಗ ಸಿಗ್ತೀವಿ. ಮತ್ತು ಕೇಳಿದ್ವಿ, ಬೇಡ ಅಂದ್ರೆ ಅಮ್ಮನು ಎಲ್ಲರಿಗೂ ಬಿಡಿಸಿವ, ಮತ್ತು ಅವ್ರು ಬೇಯ್ಬೇಕ ನಮಗೆ, ಅವ್ರು ಇದು ಮಾಡ್ಬೇಕನ, ಬೇಡ ಅಂತಂದು ಹೇಳಿದ್ರು. ಇಲ್ಲೇ ಅದು ಕಣ್ಣು ಮುಂದೆ ಕಾಲೇಜ್ ಐತೆ ಅಂತ ಹೇಳಿ ಅಂತ ಕಲಿಸ್ದಂಗೆ ನಾ ಇಲ್ಲ ಅದನ್ನು ಕಳಿಸ್ತಿದ್ದಿಲ್ಲ ನಾನು ಅಂತಂದ್ರೆ ಹೋಗ್ಲಿ ಬಿಡ್ರಿಪ್ಪ ಅಂತಂದು ಹೇಳಿದ್ವಿ. ಮತ್ತೆ ಏನು ಮಾಡ್ಬೇಕಂದ್ರೆ ಆಸಿಫ್ ಎಷ್ಟು ಯಾಕೆ ಇಲ್ಲಿ ಕಲೀಲ್ಲ ಅಂತಾರ, ಆಸಿಫ್ ಕಲಿಯಾಕಲ್ಲ ರೀ, ಏನು ಮಾಡ್ದೈತ್ರಿ, ಹೋಗ್ಲಿ ಬಿಡು ಅಂತ ಅಂದು ಸುಮ್ಮನೆ ಕೂತ್ಕೊಂಡಿವಿ ನೋಡ್ರಿ. ಈಗ ಏನು ಮಾಡ್ದೈತಿ, ಎಲ್ಲ ಅಡ್ಗೆ ಮಾಡೋದು ಕಲ್ತ್ರಿ ಮಕ್ಳು, ಎಲ್ಲ ಕೆಲಸ ಒಂದು ಕಿಲೆ ಮಾಡೋದು ಕಲಿತ್ರಿ. ಅದೇನು ಯಾವಾಗಾದ್ರೂ ಕಲಿತಾ ಕಲಿತಿದ್ರಿ. ಎಜುಕೇಷನ್ ಒಂದು ಏನಾರ ಆಗಿತ್ತಂದ್ರೆ ಅವರು ಕಾಲ್ ಮ್ಯಾಗ ಅವ್ರು ನಿಂತ್ಕೊಂಡಿದ್ರ ಅಂತ ಹೇಳಿದ್ರೆ ನಮ್ಮ ಕಷ್ಟನ ಅವ್ರಿಗೆ ಇರ್ತಿದ್ದಿಲ್ಲಲ್ಲ ಅನ್ನೋದೊಂದಿತ್ತು. ಮತ್ತೆ ಏನು ಮಾಡ್ಬೇಕ್ರಿ, ಏನು ಮಾಡೋಕ್ಕಾಗಂಗಿಲ್ಲ ರೀ. ಬ್ಯಾಡ ಅಂತಂದು ಹೇಳಿದ್ಮೇಲೆ ಮತ್ತೆ ಹಿರಿಯರ ಮಾತು ಕೇಳಬೇಕಲ್ರಿ. ಹಿರಿಯರು ಏನು ಹೇಳಿದ್ರು ನಮ್ಮ ಒಳ್ಳೇದಕ್ಕೆ ಹೇಳ್ತಾರೆ ರೀ, ಕೆಟ್ಟದಕ್ಕಂತೂ ಯಾರಾತು ಮನ್ಯಾಗ ಹಿರಿಯರು ಇದ್ರಂತಂದ್ರೆ ಕೆಟ್ಟದಕ್ಕಂತೂ ಯಾರೂ ಹೇಳಂಗಿಲ್ಲ ರೀ, ಒಳ್ಳೇದಕ್ಕನ ಹೇಳ್ತಾರೆ. ಅವ್ರ ಮಾತು ನಾವು ಕೇಳಬೇಕಾಗತ್ತೆ, ಕೇಳ್ಬೇಕ್ರಿ, ಅಂದ್ರೆ ಒಳ್ಳೇದಾಗತ್ತೆ ರೀ ನಮ್ಗೆ. ಇವತ್ತು ಅಂಗಡಿ ಹೋಲ್ರಮ್ಮ, 2 ದಿನ ಹೋಗಿದ್ರು ಮಳೆ ಬಂತು, ವಾಪಸ್ ಬಂದ್ಬಿಟ್ರಲ್ರಿ. ಹಂಗಾಗಿ ಇವತ್ತು ಬೇಡ ಅಂತ ಹೇಳ್ಬಿಟ್ರೆ ಇವತ್ತು ಮಳೆ ಇಲ್ಲ ರೀ. ಇವತ್ತು ಮಳೆ ಹೋತು. ಅರ್ಶಿಯ ಬಾಂಡೆ ತೊಗೊಂಡು ಹೇಳ್ರಿ, ಅರೀಪ ಅರ್ಬಿ ಓದಾಡ್ರಿ, ಇಬ್ರು ಕಡೆ ಮಾಡಾಕತ್ತಾರೆ ಅವ್ರು. ಇಬ್ರು ಕಡೆ ಅರ್ಬಿ ತೊಳೆಯನ, ಇಬ್ರು ಕಡೆ ಬಾಂಡೆ ತಿಕ್ಕೋಣ ಅಂತೇಳಿ ನಾನು ಅಮ್ಮ ಒಂದು ಸ್ವಲ್ಪ ಚಾ ಮಾಡಿಕೊಟ್ಟೆ, ನಾನು ಕುಡಿದೆ ರೀ. ಗುರೆಳ್ಳು ಹುರಿಯಾಕತ್ತೀನಿ ರೀ. ಗುರೆಳ್ಳು ಇಲ್ದನ ಪಲ್ಯನೇ ಇಲ್ರಿ ನಮ್ಮ ಮನೆಯೊಳಗೆ, ಏನು ಗುರೆಳ್ಳಿದ್ರೆ ಪಲ್ಯ ರೀ. ಹಾಗಾಗಿ ಗುರೆಳ್ಳು ಹುರಿದು ಸ್ವಲ್ಪ ಮಿಕ್ಸಿಗೆ ಹಾಕಿ ಇಟ್ಬಿಟ್ರೆ ಬರ್ತೈತಿ ಅಂತೇಳಿ ಅಂದ್ರೆ. ಬದ್ನಿಕಾಯಿ, ಬೆಂಡೆಕಾಯಿ, ಇದು ಬೀನ್ಸು, ಚೌಳಿಕಾಯಿ. ಚೌಳಿಕಾಯಿ ತೊಗೊಂಬಂದು ಎಷ್ಟು ದಿನ ಆಗೈತೆ ರೀ. ಗುರೆಳ್ಳು ಇಲ್ಲದಕ್ಕೆ ಪಲ್ಯನ ಮಾಡಿದ್ದಿಲ್ಲ ನಾನು. ಅದು ಪುಡಿ ಮಾಡೋದಕ್ಕೆ ಬೇಜಾರು ಮಾಡ್ಕೊಂಡಿದ್ರು ಅವ್ರು, ನನಗೆ ಆರಾಮಿದ್ದಿಲ್ಲ ಅಂತೇಳಿ ನಾನು ಬಿಟ್ಬಿಟ್ಟಿದ್ದೆ. ಈಗ ಇದನ್ನು ಪುಡಿ ಮಾಡ್ಕೊಂಬಿಡಣ್ರಿ. ಬೀನ್ಸ್ ಹುರಿದೇರಿ ನಾ ಈಗ. ಬೀನ್ಸ್ ಕೆಟ್ಟ ಹೋಗ್ಬಿಡ್ತಾವೆ ಅಂತೇಳಿ ಅಂದರೆ ಇದ್ರದ ಪಲ್ಯ ಮಾಡ್ಬಿಡ್ತೀನಿ ರೀ. ಇಲ್ಲಿ ಮ್ಯಾಗಿ ಮಾಡ್ಯಾಳ್ರಿ ಅರ್ಶಿಯ ರೀ, ಅರ್ಬಿ ಒಗ್ದು ಹಾಕಿ ಬಂದು ಎಲ್ಲರೂ ಮ್ಯಾಗಿ ತಿನ್ನಕತ್ತಾರ. ಇದೊಂದಿಷ್ಟು ಹಾಕೊಂಡ್ಬಿಡ್ರಿ ಎಲ್ಲರೂ ಕೊಡ್ಸೆ ನೀವ ಮ್ಯಾಗಿನ.
ತೊಂಬ.
ಖಾರ ಆಗಿತ್ತಂದ್ರೆ ಇದು ಉರಿ ಆಯ್ತು ಮೊದ್ಲ ನನಗೆ.
ಹಾ, ತೊಂಬ.
ಹಾಂ ಹೌದನ, ಆದ್ರೆ ಕೊಡ್ತೀನಿ ರೀ ನನ್ನ ಮಲ್ಲೆ ಮ್ಯಾಗಿ ತಿನ್ನಕ್ಕೆ. ನಾನು ತಿನ್ನಂಗೆ ಅನ್ಸೋಲ್ತಿ ಇವತ್ತು ಮ್ಯಾಗಿ ಗೀಗಿ. ಜೀರಾ
20 ರೂಪಾಯಿ.
ಬೀಳ್ತೈತೆ, ಅದು ಬೀಳ್ತೈತೆ ಅದು.
5.
ಸ್ವಲ್ಪ ಸ್ವಲ್ಪ ಎಲ್ಲರಿಗೆ ಹಾಕ ಬರಂಗ ಇದು ಮಾಡು.
ये 500 है तो मैं।
ಗ್ಲಾಸ್ ತೊಗೊಂಬ ಗ್ಲಾಸ್.
नहीं तभी वो।
ಇವತ್ತು ಅರ್ಶಿಯ ಬಿಸಿ ಬಿಸಿ ರೊಟ್ಟಿ ಮಾಡಿಲ್ಲ ಅಂತೇಳಿ ರೊಟ್ಟಿ ಉಂಡಿರಿಪ್ಪ. ರೊಟ್ಟಿ ಉಣ್ತೀನಿ ರೀ ನಾನು ಡೈಲಿ, ಆದ್ರೆ ಇವತ್ತು ಯಾಕೋ ಏನೋ ಗೊತ್ತಿಲ್ಲ, ಆಯಾಸದಂಗೆ ಆಕತ್ತು ಬಿಡ್ತ್ರಿಪ್ಪ ನಂಗೆ ಅದು ರೊಟ್ಟಿ ಉಣ್ಣದ ತಕ್ಷಣ. ಅದಕ್ಕೆ ಇವಾಗ ಊಟ ಬೇಡ ಅನ್ನೋದ್ರೊಳಗಂದ್ರೆ ಅಮ್ಮ ಏನಂದ್ರು, ಜೀರಾ ತರಿಸ್ಕೊಂಡು ಕುಡಿಬೇಕು, ಅದು ಆಯಾಸ ಆಗೋದು ಸ್ವಲ್ಪ ಕಡಿಮೆ ಅನಿಸ್ತೈತಿ ಅಂತಂದ್ರಿ. ಹಾಗಾಗಿ ಅದನ್ನು ತರ್ಸ್ಕೊಂಡು ಅದು ಸ್ವಲ್ಪ ಕುಡಿದ್ರಿಪ್ಪ. ಅದು ಮೊದಲ ನೆಗಡಿ ರೀ, ಮತ್ತು ಅದು ಕುಡ್ದು ಏನು ಮಾಡಲಿ ಅಂಥೇಳಿ ಅಂದು ಅದಕ್ಕೆ ಈಗ ರಾತ್ರಿ ಊಟ ಬಿಟ್ರೆ ಸಮಾಧಾನ ಅನಿಸತ್ತೇನೋ ಅಂತ ಗುಳಿಗಿನೂ ಯಾವ ತೊಳಕ್ಕೆ ಹೋಗಲ್ರಿ, ಊಟನೂ ಮಾಡಿಲ್ಲ ರೀ ಈಗ. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರೆಯೋಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.